ಭಾರತ ರತ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಲ್ಲಿ ನಾವು ಕ್ಷಮೆಯನ್ನು ಯಾಚಿಸ್ತೇವೆ. ಯಾಕೆ ಕ್ಷಮೆಯನ್ನು ಯಾಚಿಸ್ತೇವೆ ಅಂತ ಹೇಳಿದ್ರೆ, ಈ ನಮ್ಮ ಜಾತಿ ಗಣತಿಯನ್ನು ಸ್ವಾತಂತ್ರ್ಯ ಬರೋದಕ್ಕೆ ಮೊದಲು ಜನಗಣತಿಯನ್ನು, ಜಾತಿ ಗಣತಿಯನ್ನು ಮಾಡಿದ್ದು. ತದನಂತರದಲ್ಲಿ ನಮ್ಮನ್ನು ಆಳಿದಂಥ ಯಾವ ಸರ್ಕಾರಗಳು ಕೂಡ ಜನಗಣತಿಯನ್ನು ಮಾಡಿಲ್ಲ. ಆದಾಗ್ಯೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಸಂದರ್ಭದಲ್ಲಿ ಸುಮಾರು ಈ ದೇಶದಲ್ಲಿ 4000ಕ್ಕೂ ಹೆಚ್ಚು ಅಧಿಕ ಜಾತಿಗಳಿದ್ದಾವೆ ಅಂತಕ್ಕಂಥ ಒಂದು ಪಟ್ಟಿಯನ್ನು ಮಾಡಿ, ಸಂವಿಧಾನದಲ್ಲಿ ಬಂದಂಥ ಸಂವಿಧಾನದಲ್ಲಿ ಹಲವಾರು ವರ್ಷಗಳಿಂದ, ಶತಮಾನಗಳಿಂದ ಈ ಒಂದು ಸಮುದಾಯ ತುಳಿತಕ್ಕೊಳಪಟ್ಟಿದೆ. ಹಾಗಾಗಿ ಇವರಿಗೆ ರಾಜಕೀಯವಾಗಿ ಮತ್ತು ಸಾಮಾಜಿಕವಾಗಿ ಶಿಕ್ಷಣ ಕ್ಷೇತ್ರದಲ್ಲೂ ಕೂಡ ಮೀಸಲಾತಿಯನ್ನು ಕೊಡಬೇಕು ಅಂತೇಳಿ ನಮಗೆ ಶೇಕಡ 25ರಷ್ಟು ಮೀಸಲಾತಿಯನ್ನು ಒದಗಿಸಿಕೊಟ್ಟಿದ್ರು. ಈ ಶೇಕಡವಾರು ಮೀಸಲಾತಿಯನ್ನು ಪಡೆದಂಥ ನಮ್ಮ ಸಮುದಾಯದ ಮುಖಂಡರುಗಳು ಅಂದಿನ ಕಾಲಘಟ್ಟಕ್ಕೆ ಇದ್ದಂಥ ಸಮುದಾಯಕ್ಕೆ ತಕ್ಕಂತೆ ಅವರು ಏನು ಆ ಸಮುದಾಯಕ್ಕೆ ನ್ಯಾಯವನ್ನು ಕೊಡಿಸಬೇಕಾಗಿತ್ತು. ಆದರೆ ಯಾರೂ ಕೂಡ ಈ ಒಂದು ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂಥ ಯಾವ ನಾಯಕರು ಕೂಡ ಈ ಸಮುದಾಯಗಳ ಬಗ್ಗೆ ಎಲ್ಲೂ ಕೂಡ ಅವರು ಚಕಾರವನ್ನು ಎತ್ತಿಲ್ಲ ಮತ್ತು ಸಂವಿಧಾನದ ಬಗ್ಗೆ ಅಭಿವೃದ್ಧಿ ಮಾಡಲಿಕ್ಕೆ ಕೂಡ ಚಿಂತನೆಯನ್ನು ಮಾಡಿಲ್ಲ. ಅವರು ಕೇವಲ ರಾಜಕೀಯ ಪಕ್ಷಗಳಲ್ಲಿ ಚಮಚಾಗಿರಿಯನ್ನು ಮಾಡಿಕೊಂಡು ಟಿಕೆಟನ್ನು 5 ವರ್ಷಕ್ಕೊಂದ್ಸಾರಿ ಟಿಕೆಟನ್ನು ಪಡ್ಕೊಂಡು ಗೆಲ್ಲತಕ್ಕಂಥ ಕೆಲಸವನ್ನು ಮಾಡಿದ್ರೆ ಹೊರತುವಾಗಿ ಮೀಸಲು ಕ್ಷೇತ್ರದಲ್ಲಿ ನಾನು ಗೆದ್ದಿದ್ದೀನಿ, ಆ ಸಮುದಾಯದ ಜನರ ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಿಲ್ಲ. ಹಾಗಾಗಿ ಇವತ್ತಿಗೂ ಕೂಡ ನಾವಿನ್ನೂ ತುಳಿತಕ್ಕೊಳಪಟ್ಟಿದ್ದೀವಿ. ಇವತ್ತು ಸರ್ಕಾರ ಇವತ್ತು ವಿಶೇಷವಾಗಿ ಕೇಂದ್ರದ ಒಂದು ಏನು ನಮ್ಮ ಸುಪ್ರೀಂ ಕೋರ್ಟ್ನ ಆದೇಶದ ಅನ್ವಯಿ ಇವತ್ತು ರಾಜ್ಯದಲ್ಲಿ ಈ ಎಸ್ ಸಿಗಳಲ್ಲೇ ಇರ್ತಕ್ಕಂಥ ಒಳ ಒಂದು ಮೀಸಲು ಅನ್ನ ಕೊಡಬೇಕು ಅಂತೇಳಿ ಹಲವಾರು ವರ್ಷಗಳಿಂದ ನಮ್ಮ ದಲಿತರಲ್ಲೇ ಇರ್ತಕ್ಕಂಥ ಈ ಒಂದು 101 ಜಾತಿಗಳಲ್ಲಿ ಒಂದಷ್ಟು ಹೋರಾಟಗಳನ್ನು ಮಾಡ್ಕೊಂಬರ್ತಾಯಿದ್ರು. ಅದರಂತೆ ಇವತ್ತು ರಾಜ್ಯದಲ್ಲಿ ಈ ಹಿಂದೆ ನಮ್ಮ ನ್ಯಾಯಮೂರ್ತಿಗಳಾದಂಥ ಸದಾಶಿವ ಆಯೋಗ ಒಂದು ಕೂಡ ರಚನೆ ಮಾಡಿ, ಆ ಸದಾಶಿವ ಆಯೋಗ ಯಾವ ರೀತಿ ಜನಗಣತಿಯನ್ನು ಮಾಡಿತ್ತು ಅಂದರೆ, ಗ್ರಾಮ ಪಂಚಾಯತಿ ಲೆವೆಲಲ್ಲಿ ಬಂದು ಅವರ ಒಂದು ಜನಗಣತಿಯನ್ನು ಮಾಡ್ಕೊಂಡು ಹೋಗಿತ್ತು. ತದನಂತರದಲ್ಲಿ ನಮ್ಮ ಏನು ಕಾಂತರಾಜ ಆಯೋಗ ಅದು ಕೂಡ ಒಂದು ವರದಿಯನ್ನು ಮಾಡಿತ್ತು. ಈ ಎರಡು ವರದಿಗಳಲ್ಲಿ ಎಲ್ಲ ಸಮುದಾಯದ ಬೇರೆ ಸಮುದಾಯದ ಜನಾಂಗವನ್ನು ಜಾಸ್ತಿ ತೋರಿಸಿದ್ದಾರೆ, ಆದರೆ SC STದು ಅಷ್ಟೇ ಉಳಿಸಿದ್ದಾರೆ. ಒಂದು. ಎರಡನೇದು, ಇವತ್ತು ವಿಶೇಷವಾಗಿ ಏನು ಒಂದು ಸರ್ಕಾರ ಈ ಒಂದು ವರದಿಯನ್ನು ಬಿಡುಗಡೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮೊನ್ನೆ SC STಗಳು 1 ಕೋಟಿಗೂ ಅಧಿಕವಾಗಿದ್ದಾರೆ ಈ ರಾಜ್ಯದಲ್ಲಿ ಅಂದಾಗ ಕೆಲವು ಸಮುದಾಯ ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿ ಇದು ವೈಜ್ಞಾನಿಕವಾಗಿ ಮಾಡಿಲ್ಲ, ಅವೈಜ್ಞಾನಿಕವಾಗಿ ಮಾಡಿದ್ದಾರೆ, ಇದನ್ನು ಮಾಡಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಅಡ್ಡ ಹಾಕಿದಾಗ ಇವತ್ತು ಸುಪ್ರೀಂ ಕೋರ್ಟದ ಆದೇಶದ ಅಂಗವಾಗಿ ನ್ಯಾಯಮೂರ್ತಿ ಜಸ್ಟಿಸ್ ನಾಗಮೋಹನ್ ದೇಸಾಯಿ ಅವರು ಇವತ್ತು ಏನು ಮೇ 5ರಿಂದ 17ರವರೆಗೂ 3 ಹಂತದಲ್ಲಿ ಈ ಒಳ ಜಾತಿಗಳಲ್ಲಿ ಮನೆ ಮನೆ ಜನಗಣತಿಯನ್ನು ಬರ್ತಕ್ಕಂಥ ಸಂದರ್ಭದಲ್ಲಿ ಯಾವ ಜಾತಿಯನ್ನು ಮೆನ್ಷನ್ ಮಾಡಬೇಕು ಅವ್ರ ಮೂಲ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾವು ಸೇರಿದ್ದೀವಿ. ನನ್ನೊಂದು ನೋವಿನ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಈ 101 ಜಾತಿಗಳು ಒಗ್ಗಟ್ಟಾಗಿ ಈ ಹಿಂದೆ ಸರ್ಕಾರದ ಮೇಲೆ ಅವರು ನಮಗೆ ಹೆಚ್ಚಿನ ರೀತಿಯಲ್ಲಿ, ಅಂದರೆ ಉದಾಹರಣೆಗೆ ನಮಗೊಂದು KG ಆಪಲನ್ನು ಕೊಡಿ ಅಂತ ಹೋರಾಟ ಮಾಡಬೇಕಾಯ್ತು. ಯಾರಿವತ್ತು ಮಾದಿಗರಿದ್ದಾರೆ, ಒಲೆಯರಿದ್ದಾರೆ, ಲಂಬಾಣಿ ಇದ್ದಾರೆ, ಕೊರಮ ಇದ್ದಾರೆ, ಕೊರ್ಚ ಇದ್ದಾರೆ, ಈ ಎಲ್ಲ ಸಮುದಾಯ ನಾಯಕರು ಈ ಹಿಂದೆ ಒಂದು ಹೋರಾಟವನ್ನು ಸರ್ಕಾರದ ಮುಂದೆ ಏನು ಮಾಡಬೇಕಾಯ್ತು ಅಂದರೆ, ನಾವು ಜನಸಂಖ್ಯೆ ಜಾಸ್ತಿ ಇದ್ದೀವಿ, ನಮಗೆ ಮೀಸಲನ್ನು ಹೆಚ್ಚು ಕೊಡಿ ಅಂತ ಕೇಳಬೇಕಾಯ್ತು. ದುರಂತ ಕೇಳಿಲ್ಲ. 1 KG apple ಇದ್ದರೆ ಒಂದು ಆಪಲ್ ಮಾದಿಗರು, ಒಂದು ಆಪಲ್ ಒಲೆಯರಿಗೆ, ಒಂದು ಆಪಲ್ಲು ಬೋವಿಗಳಿಗೆ, ಕೊರ್ಚಾಗೆ, ಕೊರ್ಮಗೆ ಕೊಡ್ಬೋದಾಗಿತ್ತು. ಆದರೆ ಅದನ್ನು ಮಾಡೋಕ್ಕೆ ನಮ್ಮ ನಾಯಕರು ಮಾಡಿಲ್ಲ. ಆದರೆ ಇವತ್ತು ದುರಂತ ಏನಾಗಿದೆಪ್ಪ ಅಂದರೆ, ಒಂದು ಆಪಲಲ್ಲಿ ಕಟ್ ಮಾಡಿ ಪೀಸ್ ಪೀಸು, ಮಾದಿಗರಿಗೊಂದು ಪೀಸು, ಒಲೆಯರಿಗೊಂದು ಪೀಸು, ಬೋವಿಗಳಿಗೊಂದು ಪೀಸು, ಕೊರ್ಚಾಗೊಂದು ಪೀಸು. ನಮ್ಮ ನಾಯಕರುಗಳಿಗೆ ಬದ್ಧತೆ ಇದ್ದಿದ್ರೆ 1 KG ಆಪಲನ್ನು ಸರ್ಕಾರದಲ್ಲಿ ಕೇಳಬೇಕಾಗಿತ್ತು. ಸಂವಿಧಾನಾತ್ಮಕವಾಗಿ ಇವತ್ತು ರಾಜ್ಯದಲ್ಲಿ 1 ಕೋಟಿ ಇದ್ದೀವಿ, ದೇಶದಲ್ಲಿ ಒಂದು 20-30 ಕೋಟಿ ಜನಸಂಖ್ಯೆ ಇದ್ದೀವಿ, ನಮಗೆ ಮೀಸಲಲ್ಲಿ ಇರ್ತಕ್ಕಂಥ ಶೇಕಡ 25ರಲ್ಲಿ ನಮಗೆ 30-40% ಕೊಡಿಯಪ್ಪ ಅಂತ ಕೇಳಬೇಕಾಗಿತ್ತು. ಈ ನಾಲಾಯಕರು ಆ ಕೆಲಸವನ್ನು ಮಾಡಿಲ್ಲ. ಆದರೂ ಕೂಡ ಈಗ ನಾವು ಸೇರಿರ್ತಕ್ಕಂಥದ್ದು, ನಾವು ಮಾಧ್ಯಮದ ಮುಖಾಂತರ ಮನವಿ ಹಂಚ್ಕೊಳ್ಳೋದೇನೆಂದರೆ, ಇಷ್ಟು ವರ್ಷಗಳ ಕಾಲ ಆಗಿರ್ತಕ್ಕಂಥ ಅನ್ಯಾಯ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅನ್ಯಾಯ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ತಾಲೂಕಿನಲ್ಲಿ ಒಂದಷ್ಟು ಗೊಂದಲಗಳಿದ್ದಾವೆ. ದಲಿತರಲ್ಲಿ, ಪರಿಶಿಷ್ಟ ಜಾತಿಯಲ್ಲಿ ನಾವು ಆದಿ ಕರ್ನಾಟಕನೋ ಆದಿ ದ್ರಾವಿಡನೋ, ಆಮೇಲೆ ವಿಶೇಷವಾಗಿ ಮಾಧ್ಯಮದ ಮುಖಾಂತರ ನನ್ನ ದಲಿತ ಬಂಧುಗಳಲ್ಲಿ ಈ ಅಡ್ಡೆಸರುಗಳು ಕರೀತಕ್ಕಂಥವ್ರನ್ನ ಮಾಧ್ಯಮದ ಮುಖಾಂತರ ನಾನು ಹೇಳ್ತಾ ಇದ್ದೀನಿ, ನನ್ನನ್ನು ಕ್ಷಮಿಸಬೇಕು ಅಂತ ಮನವಿ ಮಾಡ್ಕೊಳ್ತೇನೆ. ಉದಾಹರಣೆಗೆ ಇವತ್ತು ಆನೇಕಲ್ ತಾಲೂಕಿನಲ್ಲಿ ಜನಗಣತಿಗೆ ಬಂದಾಗ ನಿಮ್ಮ ನಿಮ್ಮ ಮನೆಗಳಲ್ಲಿ ನಾವು ಸ್ಪಷ್ಟವಾಗಿ ಆದಿ ಕರ್ನಾಟಕದ ಒಲೆಯರು ಅಂತ ಬರ್ಸ್ಬೇಕು ಅಲ್ವಣ? ಆದಿ ಕರ್ನಾಟಕ ಮೇಯ್ನಲ್ಲಿದ್ದಾಗ ಅದ್ರ ಕೆಳಗಡೆ ಒಲೆಯರು ಅಂತ ಬರ್ಸ್ಬೇಕು. ಈಗ ಒಲೆಯರು ಅಂತ ಬರ್ಸಿದಾಗ ನನ್ನ ತಾಲೂಕಲ್ಲಿ ಹೇಳ್ಬೇಕಾದ್ರೆ 1,26,000 ಜನ, 1,20,000 ಜನಸಂಖ್ಯೆ ಇರ್ತಕ್ಕಂಥ ದಲಿತರಲ್ಲಿ ಇಡೀ ರಾಜ್ಯದಲ್ಲಿ ಇಲ್ಲದ ಗೊಂದಲ ಆನೇಕಲ್ ತಾಲೂಕಲ್ಲಿದೆ. ಏನಪ್ಪ ಅಂತ ಹೇಳಿದ್ರೆ, ಒಲೆಯರಲ್ಲೇನೆ ಕನ್ನಡ ಮಾತಾಡೋರು, ತಮಿಳು ಮಾತಾಡೋರು, ಮತ್ತು ತೆಲುಗು ಮಾತಾಡೋರು, ಈ ರೀತಿಯಾಗಿ ಗೊಂದಲ. ಅದಾದಮೇಲೆ ತಮಿಳು ಮಾತಾಡೋರಲ್ಲೇ ನಾವು ದಾಸರು, ನಾವು ಬೈಗರು, ಅರ್ಥ ಆಯ್ತಾ? ಆಮೇಲೆ ಮುಳ್ಳೋರು, ಈ ರೀತಿಯಾದ ಗೊಂದಲಗಳಾಗಿ ಇವತ್ತು ಬರ್ತಕ್ಕಂಥ ಜನರಲ್ಲಿ ಯಾವುದನ್ನು ಬರಿಬೇಕು ಬರ್ಸ್ಬೇಕು ಅಂತಕ್ಕಂಥದ್ದನ್ನ ನಮ್ಮ ಸಮುದಾಯ ಜಾಗೃತಿ ಮೂಡಿಸ್ಬೇಕಾಗಿತ್ತು. ಎಲ್ಲೋ ಒಂದು ಕಡೆ ವಿಫಲತೆ ಆಗಿದ್ವಿ. ನಾವು ಈ ಸಮುದಾಯದಲ್ಲಿ ಹುಟ್ಟಿರೋದ್ರಿಂದ ನಮ್ಗೆ ಗೊತ್ತಿರ್ತಕ್ಕಂಥ ವಿಚಾರವನ್ನು ಹೇಳ್ತಾ ಇದ್ದೀವಿ. ಕಾರಣ ಏನಪ್ಪ ಅಂದರೆ, ಇಷ್ಟು ವರ್ಷಗಳ ಕಾಲ ಆಗಿರ್ತಕ್ಕಂಥ ಅನ್ಯಾಯ ಮುಂದಿನ ನಮ್ಮ ಜನ್ರೇಷನ್ಗೆ ಆಗಬಾರ್ದು. ಯಾಕಂತ ಹೇಳಿದ್ರೆ, ಇನ್ನು ಮುಂದೆ ಸರ್ಕಾರ ಈ ಒಂದು ಕ್ರೋಢೀಕರಣ ಮಾಡಿದಾಗ ಒಳ ಮೀಸಲಿನಲ್ಲಿ ಇವತ್ತು 10% ಇರ್ತಕ್ಕಂಥ 25%ಅಲ್ಲಿ ಒಬ್ರಿಗೆ 6%, 5%, 4% ಕೊಡಬೇಕಾದ್ರೆ ಈ ಜನಸಂಖ್ಯೆ ಆಧಾರದ ಮೇಲೆ ಕೊಡ್ತಾರೆ. ಅದಕ್ಕೆ ಇವತ್ತು ನಮ್ಮ ಸಹೋದರ ಕೆಲವರು ಆ ಸಮುದಾಯವಾದ ಹೆಸರನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ನಾವು ಇಂಥ ಸಮುದಾಯ ಅಂತಾನೆ ಬರ್ಸ್ತಾ ಇದ್ದಾರೆ. ಅದಕ್ಕೆ ನಾನು ನನ್ನ ಆನೇಕಲ್ ತಾಲೂಕಿನ ಎಲ್ಲ ಒಲೆಯರ ಸಂಬಂಧಕ್ಕೆ ಬರ್ತಕ್ಕಂಥ ಜಾತಿಗಳಲ್ಲಿ ಬಂದಂಥ ಸೆನ್ಸಸ್ ವಿಚಾರದಲ್ಲಿ ನಾವು ಆದಿ ಕರ್ನಾಟಕಕ್ಕೆ ಸಂಬಂಧಪಟ್ಟವರು, ನಾವು ಒಲೆಯರು ಅಂತಲೇ ಬರ್ಸ್ಬೇಕು. ಒಲೆಯರು ಅಂತ ಬರ್ಸಿದಾಗ ಅಲ್ಲಿ ಒಲೆಯ ದಾಸರು ಅಂತ ಬರ್ಸ್ಬಾರ್ದು, ಒಲೆಯ ಬೈಗರು ಅಂತ ಬರ್ಸ್ಬಾರ್ದು, ಒಲೆಯ ಕನ್ನಡ ಮಾತಾಡೋರು ಅಂತ ಬರ್ಸ್ಬಾರ್ದು, ಅಥವಾ ನಾವು ಎಂಥದ್ದು ಬೇರೆ ಬೇರೆ ರೀತಿಯಲ್ಲಿ ಇದ್ದಾವೆ, ಅದನ್ನು ಯಾವುದೇ ಕಾರಣಕ್ಕೂ ಬರ್ಸ್ಬಾರ್ದು. ಭಾಳ ಸ್ಪಷ್ಟವಾಗಿ ನಾವು ಆದಿ ಕರ್ನಾಟಕ ವಲಯ ಸಮುದಾಯ. ಮತ್ತು ಅಧಿಕಾರಿಗಳು ಇವತ್ತು ಭಾಳ ಜನ ಈ ನಮ್ಮ ತಾಲೂಕಿನ ಜಾತಿಯ ಬಗ್ಗೆ ಅವ್ರಿಗೇನಾಗಿರ್ತದೆ ಅಂದರೆ, ಏನಪ್ಪ ಒಲೆಯರಲ್ಲಿ ಅಥವಾ SC STಗಳಲ್ಲಿ ಇರ್ತಕ್ಕಂಥದ್ದು ಏನಂದರೆ ಭಾಳ ಸ್ಪಷ್ಟವಾಗಿ ಕಣ್ಣು ಕಾಣಿಸೋದೇನಪ್ಪ, ಮಾದಿಗರು, ಒಲೆಯರು, ಕೊರಮರು, ಕೊರ್ಚಿರು, ಬೋವಿಗಳು ಅಂತ ಇರ್ತದೆ. ಆದರೆ ಹಳ್ಳಿಗಳಲ್ಲಿ ಹೋದಾಗ ಭಾಳ ವಿಭಿನ್ನವಾಗಿ ಅವ್ರಿಗೆ ಒಂದು ಮನವರಿಕೆ ಆಗುತ್ತೆ. ಮೇಷ್ಟ್ರುಗಳಿಗೆ ಅವ್ರು ಕೇಳೇ ಇರಲ್ಲ. ಈಗ ಒಂದು ಮನೆಗೆ ಹೋಗಿ ಯಾವುದೋ ಒಂದು ಯಾರೋ ವಿದ್ಯಾವಂತರು ಹುಡುಗರಿದ್ರೆ ಹೇಳ್ತಾರೆ ಸ್ಪಷ್ಟವಾಗಿ. ಯಾರೋ ಒಂದು ಮನೆಗೆ ಹೋಗಿ ಕಾಲೋನಿಗೆ ಹೇಳಿದ್ರೆ ಅವ್ರು ಭಾಳ ಸ್ಪಷ್ಟವಾಗಿ ಹೇಳ್ತಾರೆ, ನಾವು ಮಾಲೋಳು ಅಂದ್ಬಿಡ್ತಾರೆ, ನಾವು ಒಲೆಯವರು ಅಂತಾರೆ, ನಾವು ಹರಿಜನ ಅಂತಾರೆ. ಆ ಪದಗಳೆಲ್ಲ ಇಲ್ಲ, ಹರಿಜನನೂ ಇಲ್ಲ, ಮಾಲೋಳು ಇಲ್ಲ. ನಾನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಹರಿಜನ ಪದನೂ ಬರಿಸ್ಬೇಡ್ರಿ, ಮಾಲೋಳು ಅಂತ ಪದನೂ ಬರ್ಸ್ಬೇಡ್ರಿ, ಭಾಳ ಸ್ಪಷ್ಟವಾಗಿ ಒಲೆಯರು ಅಂತ. ನಾನು ಈಗ ಒಂದು ಹಳ್ಳಿಗೆ ಹೋದರೆ ಅವ್ರು ಭಾಳ ಸ್ಪಷ್ಟವಾಗಿ ಯಾರೋ ಗೊತ್ತಿರೋ ಮೇಷ್ಟ್ರು ತೆಲುಗವ್ರು ಬಂದರೆ, ಯಾವ್ದಮ್ಮ ಮೀ ಜಾತಿ ಅಂದರೆ ಮಾಲೋಳು ಸ್ವಾಮಿ మేము ಅಂತಾರೆ. ಆ ಥರ ಬರೆದ್ರೆ ನೀವು ಭಾಳ ಎಲ್ಲಿಗೂ ಲೆಕ್ಕ ಇರಲ್ಲ. ಸ್ವಾಮಿ ನಾವು ಮಾಲೋಳು ಅಂತ ಹೇಳಿದ್ರೆ ಮಾಲೋಳು ಪದ ಇರಲ್ಲ, ಒಲೆಯವರು ಅಂತಿದ್ರೆ ಮಾತ್ರ ನಿಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಅನುಕೂಲ ಇರ್ತದೆ. ಆಮೇಲೆ ಇನ್ನು ಕೆಲವು ಕಡೆ ಹೋದರೆ ಸ್ವಾಮಿ ನಾವು ಮಗ್ಗದ ಒಲೆಯವರು ಸ್ವಾಮಿ ಅಂತಾರೆ. ಮಗ್ಗದ ಒಲೆಯವರು ಇಲ್ಲ, ಮಗ್ಗದ ಒಲೆಯವರು ಅಂತ ಹೇಳಲೇಬಾರ್ದು, ನಾವು ಒಲೆಯರು ಅಂತಾನೆ ಹೇಳ್ಬೇಕು. ಆಮೇಲೆ ಇನ್ನು ಕೆಲವು ಕಡೆ ನಾವು ಬೈಗು ಒಲೆಯವರು ಸ್ವಾಮಿ ಅಂತಾರೆ.
ಅಂದರೆ ಈ ಹಿಂದಿನಿಂದ ಹಂಗೆ ಬಂದ್ಬಿಟ್ಟಿದೆ. ನಮಗೆ ಕೂಡ ಯಾರಂತ ಗೊತ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ ಈ ಒಂದು ಆಯೋಗ ಮಾಡಿರೋದ್ರಿಂದ ಮುಂದಿನ ದಿನಗಳಲ್ಲಿ ನಾವೆಲ್ಲ ಒಂದು ಸಮುದಾಯದ ಹೆಸರು ಹೇಳಲಿಕ್ಕೆ ನಮಗೆ ಒಂದು ನೆಲೆ ಸಿಕ್ಕಂಗಾಗ್ತದೆ. ಹೌದು ಸಮಯ ನಾವು ಒಲೆಯರು ಅಂದರೆ ಸ್ಪಷ್ಟವಾಗಿ ಇತ್ತು. ಒಲೆಯರಲ್ಲೇ ಸುಮಾರು ನಾನೀಗ ಹೇಳ್ದಂಗೆ ಬೈಗರಂತಾರೆ, ದಾಸರಂತಾರೆ, ಆಮೇಲೆ ತೆಲುಗು ಮಾತಾಡೋರು, ಕನ್ನಡ ಮಾತಾಡೋರು, ತಮಿಳು ಮಾತಾಡೋರು, ಕನ್ನಡ ಮಾತಾಡೋರು, ಹಿಂಗೆ ಗೊಂದಲಮಯ ಆಗಿದೆ. ಅದಕ್ಕೆ ಆನೇಕಲ್ ತಾಲೂಕಿನಲ್ಲಿ ಮನೆ ಮನೆ ಸ್ಪಷ್ಟವಾಗಿ ಬಂದಾಗ ಒಂದು ಒಲೆಯರು ಅಂತಲೇ ಬರ್ಸ್ಬೇಕು. ಎರಡನೇದು, ಈಗ ಶಿಕ್ಷಕರ ಜೊತೆ ನಂದೊಂದು ಮನವಿ ಏನಂದಪ್ಪ, ಆಯಾ ಗ್ರಾಮದಲ್ಲಿರ್ತಕ್ಕಂಥ ಅಂಗನವಾಡಿ ಕಾರ್ಯಕರ್ತೆಗೆ ಆ ಕಾಲೋನಿಯಲ್ಲಿರ್ತಕ್ಕಂಥ ಸ್ಪಷ್ಟವಾದ ಚಿತ್ರಣ ಅಂಗನವಾಡಿ ಟೀಚರ್ಗಿರ್ತದೆ, ಅವರ ಸಹಕಾರವನ್ನು ತೆಗೆದುಕೊಳ್ಳಿ. ಮತ್ತು ಚುನಾವಣೆಯಲ್ಲಿ BLO ಅಂತ ಮಾಡಿರ್ತಾರಲ್ಲ, ಅವ್ರ ಸಹಾಯನ ತೆಗೆದುಕೊಳ್ಳಿ. ಅದನ್ನು ಹೊರತುಪಡಿಸಿ ಇವತ್ತು ನನ್ನ ದಲಿತ ಸಮುದಾಯದ ಯುವಜನ ಮಿತ್ರರಲ್ಲಿ ಮನವಿ ಮಾಡ್ಕೊಳ್ತೀನಿ, ನೀವು ಭಾರಿ ಗ್ರ್ಯಾಂಡಾಗಿ ಅಂಬೇಡ್ಕರ್ ಜಯಂತಿಗಳು ಮಾಡ್ತಾಯಿದ್ದೀರಾ, ನಿಮಗೆ ಹ್ಯಾಟ್ಸಪ್. ಆದರೆ ಮುಂದಿನ ದಿನಗಳಲ್ಲಿ ನೀವು ವೇದಿಕೆ ಹಾಕಿ ಆರ್ಕೆಸ್ಟ್ರಾಗಳಾಕಿ ಕುಣಿದು ನಾವು ಹಿಂಗಂತ ಗುರ್ಸ್ಕೋಬೇಕಾದ್ರೆ ಮುಂದೆ ನಿಮ್ಮ ನೆಲೆ ಯಾವುದಪ್ಪ ಅಂದರೆ ಈ ಜಾತಿ ಜನಗಣತಿ ನೆಲೆಯಿಂದ ನೀವು ಆರ್ಕೆಸ್ಟ್ರಾ, ಸ್ಟೇಜು, ವೈಟ್ ಶರ್ಟ್ ಹಾಕೋಬೋದು. ಅದಕ್ಕೆ ಭಾಳ ಸ್ಪಷ್ಟವಾಗಿ ಪ್ರತಿ ಗ್ರಾಮದಲ್ಲಿರ್ತಕ್ಕಂಥ ದಲಿತ ಯುವಕರು, ವಿದ್ಯಾವಂತ ಯುವಕರು, ನೀವು ಸ್ಪಷ್ಟವಾಗಿ ವಾಲಂಟಿಯರಾಗಿ ಆ ಮೇಷ್ಟ್ರುಗಳು ಬಂದಾಗ ಐದೈದು ಮನೆ ಹತ್ರ ಹೋಗಿ ಸ್ಪಷ್ಟವಾಗಿ ಒಲೆಯರಂತ ಇದ್ದಂಥ ಮನೆಯಲ್ಲಿ ಒಲೆಯರಂತಲೇ ಬರ್ಸಿ. ಯಾಕಂದರೆ ಮುಜುಗರ ಇರ್ತದೆ ಕೆಲವರು ಹೆಂಗಸರಿಗೆ, ಪಾಪ ನಮ್ಮ ತಾಯಂದ್ರಿಗೆ, ಅವ್ರಿಗೆ ಹೋಗಿ ಜಾತಿ ಕೇಳಿದಾಗ, ಅಯ್ಯೋ ಹೋಗಿ ಸ್ವಾಮಿ ಯಾವುದಮ್ಮ ನಿಮ್ಮ ಜಾತಿ ಅಂದರೆ ಕೆಲವ್ರು ಹೇಳಲ್ಲ, ಕೆಲವ್ರಿಗೆ ಭಾಳ ಮುಜುಗರ, ಹೆಂಗೆ ನಾವು ಒಲೆಯರು. ಆಮೇಲೆ ಇನ್ನು ಕೆಲವ್ರಿಗೆ ಏನಂದರೆ ಹೈಟೆಕ್ ಆಗಿ ನಾವು ಹೆಂಗೆ ಹೇಳೋದು, ನಮ್ಮ ಜಾತಿನ ಹೆಂಗೆ ಹೇಳೋದು, ಅರೆ ನಾವು ಹುಟ್ಟುಬಿಟ್ಟಿದ್ದೀವಪ್ಪ, ನಮ್ಮ ತಂದೆ ತಾಯಿಯನ್ನು ಇದೇ ಜಾತಿಯಲ್ಲಿ ಹುಟ್ಟಬೇಕು ಅಂತ ಹುಟ್ಟಿಸಿಲ್ಲ, ಜನನ ಪ್ರಕ್ರಿಯೆಯಲ್ಲಿ ಎಲ್ಲರದು ಅದಂಗೆ ಆಗಿದೆ. ಹಾಗಾಗಿ ಪ್ರತಿ ಗ್ರಾಮದಲ್ಲಿರ್ತಕ್ಕಂಥ ಯುವಕರು ದಯಮಾಡಿ ನೀವು ಆಯಾ ಜನಗಣತಿ ಬಂದಾಗ, ಆಮೇಲೆ ಶಿಕ್ಷಕರಲ್ಲಿ ಮನವಿ ಮಾಡ್ತೇನೆ, ಅವರಿಗೆ ಕೂಡ ಇದರಲ್ಲಿ ಕೆಲವು ಗೊಂದಲಗಳಿದ್ದಾವೆ, ನೀವು ಗೊಂದಲ ಮಾಡ್ಕೋಬೇಡಿ. ನಮ್ಮ ತಾಲೂಕಲ್ಲಿ ಮಾತ್ರ ಏನು ಅವರು ಹರಿಜನರು ಮಾಲೋళ్ళు ಅಂತ ಹೇಳಿದಾಗ ಅವ್ರನ್ನ ದಯಮಾಡಿ ಒಲೆಯರು ಅಂತಾನೆ ಕನ್ಸಿಡರ್ ಮಾಡಿ. ಏನು ಸರ್, ಅವರು ಮಾಲೋళ్ళు ಅಂತ ಹೇಳ್ತಾರೆ, ಯಾವುದಪ್ಪ ಜಾತಿ ಅಂದರೆ ಮಾಲಾಳು ಅಂತಾರೆ. ಮಾಲಾ ಅಂದಾಗ ಮಾಲಾ ಅಂತ ಬರ್ಸ್ಬೇಡ್ರಿ, ಹರಿಜನ ಅಂತ ಬರ್ಸ್ಬೇಡ್ರಿ, ಪರೀರ್ ಅಂತ. ಆಮೇಲೆ ಸರ್ ಅದು ಹೇಳ್ಬಿಡ್ತೀನಿ. ಆಮೇಲೆ ಈ ನಮ್ಮ ಆನೇಕಲ್ ತಾಲೂಕಲ್ಲಿ ಅರಿವು ಭಾಷೆ, ಅರಿವು ಅರಿವು ಅದೇ ಬಾಂಗೋ ಪೊಂಗೋ ಅಂತ ಎಲ್ಲ ಅಣ್ತಂಬಿಗಳಿಗೂ ಇನ್ನು ಮಾಧ್ಯಮದ ಮುಖಾಂತರ ಸೊಲ್ರದೇನಂಡಕ ನಿಂಗೆ என்னண்டಕ ನಂಗೆ ಪಿರೋಗ ಹಿಂಗೆ ಆನೇಕಲ್ ತಾಲೂಕಲ್ಲಿ 60,000 ಕ್ರಮ ಕನ್ನಡ ಶೇಖರಾಗ ಮಾ ಪೇಸರಾಗ ಮಗ್ತಾರ ಕಮ್ಮಿ ಕರಾಗ, ಆಮೇಲೆ ಈಗ ಯಾರೋ ದಾಸರು ಕಮ್ಮಿ, ಅದೆಲ್ಲ ಬಿಟ್ಟೋಡೋಣ. ಬಿಟ್ಟೋಟು ಪರೀರ್ ಗಿರೀರ್ ಬರ್ಸೋಕೆ ಹೋಗ್ಬೋಣಂಗ.
ಒಲೇರು ಅಂಡ್ ಬರ್ಸ್ನಾಕ ಮಿನ್ನಿಕಿ ಉಂಗ್ ಪುಳ್ಳಿ ಕುಟ್ಟಿಗಳಿಗೆ ಫ್ಯೂಚರ್ ಉಂಡು. ಪೆರಿದಾಗೆ ನಂಗೆ ಪರೀರು ನಂಗೆ ಅಪ್ಪಡೆ ಮೀಸಿಕ್ ತಿರ್ನಾಕ ಮೀಸಿಗೆ ಯಾರಿಗೂ ಇಂದಗಿರ್ದಿಲ್ಲ. ಆಮೇಲೆ ಕೆಲವರು ಕನ್ನಡ ಪೇಸರು ಮಗ್ತಾರೆ ನನ್ನ, ಏ ನಂಗೆ ಮಂಗ್ತಾರೆ ನಂಗೆ ಚಲವಾದಿಗ ಅಂಡಕ ಉಂಗುಳ್ಕು ಟಿಕೆಟ್ ಇಂದಗಿರ್ಲೆ ಹಂಗೆ ಅಂಡಕ ಉಂಗ್ ಪುಳ್ಳಿ ಕುಟ್ಟಿಗಳಿಗೂ ರಾಜಕೀಯವಾಗಿ ಅನುಕೂಲ ಇಂದಗಿರ್ದಿಲ್ಲ, ಎಜುಕೇಷನ್ನು ಅನುಕೂಲ ಇಂದಗಿರ್ಲೆ. ಅಪ್ಪಡೆ ದಯಚೇಸಿ ಪೆರೋಗು ಚಿನ್ನೋಗ್ತಾವ ನಾನು ನಿನ್ನ ಕೋಟ್ ಕರ್ದಂಡಕ ಇಂದು ತಮಿಳು ಪೇಸರು ಪರೀರು ಎಲ್ಲರೂ ಕೂಡ ಪರೀರು ಅಂತ ಸೊಲ್ಕೂಡ್ದು ಮೇಲೆ ಒಲೇರು ಒಲೆದ ಒಡೆಯ ಒಲೇರು ಅಂಡನೇ ಬರ್ಸೋಣೆ. ದಯಚೇಸಿ ಯಾರು ಸಿಕ್ಬುಕ್ ಮಾಡಂಗ ಏ ಮಾ ಯಾರೋ ಬಂದು ಯಾರೋ ಮೇಷ್ಟ್ರು ಬಂದಟ್ಟು ಗೌಡು ಬಂದು ಮೇಷ್ಟ್ರು ನಮ್ಮ ಕಡೆ ಎಲ್ಲ ಊರುಗಳಾಗೆಲ್ಲ ಮೇಷ್ಟ್ರು ಯಾರೋ ನಮ್ಮ ರೆಡ್ಡಿ ಗೌಡ್ರು ಬ್ರಾಹ್ಮಣ ಬಂದ ಸ್ವಾಮಿ ಬಂದಟ್ಟಾಗ ಏ ಯಾವ್ದು ನಿಮ್ಮ ಜಾತಿ ಅಂದರೆ ಸ್ವಾಮಿ ನಾವು ಒಲೆಯರು ಸ್ವಾಮಿ ಮಾಲೋಳು ಸ್ವಾಮಿ. ಅದನ್ನು ಬಿಟ್ಟು ಭಾಳ ಸ್ಪಷ್ಟವಾಗಿ ನಾವು ಒಲೆಯರಂತಲೇ ಬರ್ಸ್ಬೇಕು ಅಂತಕ್ಕಂಥದ್ದು ನನ್ನ ಮನವಿ. ಜೊತೆಗೆ ಇವತ್ತು ನನ್ನ ಈ ಏನು ನನ್ನ ಒಲೆಯರ ಜೊತೆಗೆ ಇತರ ಸಮುದಾಯನೂ ಕೂಡ ನಾನು ಮನವಿ ಮಾಡ್ಕೊಳ್ತೀನಿ. ಬೋವಿ ಸಮುದಾಯದಲ್ಲೂ ಕೂಡ ಭಾಳಷ್ಟು ಬಡವರಿದ್ದಾರೆ. ನಿಮ್ಮ ಸಮುದಾಯದವರು ದಯಮಾಡಿ ಬೋವಿನಲ್ಲಿ ಬೇರೆ ಬೇರೆ ಸಮುದಾಯ ಇದೆ, ಎಂಥದ್ದು ರಾಜಭೋವಿ ಅಂತಾರೆ, ಕಲ್ಲು ಬೋವಿ ಅಂತಾರೆ, ಆಮೇಲೆ ಮಣ್ಣು ಬೋವಿ ಅಂತಾರೆ, ಒಡ್ರು ಅಂತಾರೆ. ದಯಮಾಡಿ ಒಡ್ರು ನೀವೆಲ್ಲ ಕೂಡ ನೀವು ಕೂಡ ಸಂಘಟಿತರಾಗಿ ನೀವು ಬೋವಿ ಅಂತಕ್ಕಂಥದ್ದನ್ನ, ಯಾಕಂದರೆ ನೀವೆಲ್ಲ ನಮ್ಮ ಸಹೋದ್ಯೋಗಿಗಳು, ಯಾಕಂದರೆ ಕೆಲವು ಅರಿವು ಮೂಡಿಸ್ತಕ್ಕಂಥದ್ದು. ಆಮೇಲೆ ಇಂದಿಗೂ ಕೂಡ ರಾಜ್ಯದ ಅಧಿಕಾರವನ್ನು ಪಡೆದಿಲ್ಲ ಕೊರ್ಮ ಕೊರ್ಚ, ಕೊರ್ಮ ಕೊರ್ಚ ಸಿಳ್ಳೆಕಾತ ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಈ ಒಲೆಯರ ಜೊತೆಗೆ ಯಾಕೆ ಅವ್ರನ್ನೆಲ್ಲ ಹೇಳ್ತೀನಿ ಅಂದರೆ ಅವರೆಲ್ಲ ನನ್ನ ದಾಯಾದಿಗಳು, ಅಣ್ಣ ತಮ್ಮಂದರು. ಇಂಥ ಅವಕಾಶವನ್ನು ಪಡೆದುಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ನೀವು ಯಾರು, ನಿಮ್ಮ ಮಕ್ಕಳು ಯಾರು ಅಂತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ಹೇಳೋಕ್ಕಾಗಿಲ್ಲ. ನೋಡಿ, 70-80 ವರ್ಷಗಳಿಂದ ನಾವು ಯಾರು ಅಂತ ಗೊತ್ತೇ ಇಲ್ಲ. ಬಸಣ್ಣ ಒಂದು ಹೇಳಿದ್ರೆ ನಾನೊಂದು ಹೇಳ್ತೀನಿ, ಇನ್ನೊಬ್ಬರೊಂದು ಹೇಳ್ತಾ ಇದ್ದೆ. ಕಾರಣ ಏನಂದರೆ ಇದುವರೆಗೂ ಜಾತಿ ಗಣತಿ ಮಾಡಿಲ್ಲ ಸ್ವಾತಂತ್ರ್ಯ ಬಂದಾಗೆ ಕೂಡ. ಆಮೇಲೆ ಇನ್ನೊಂದು ಏನಪ್ಪ ಅಂತೇಳಿದ್ರೆ ಈ ಜಾತಿ ಗಣತಿ ಮಾನ್ಯ ಕಾನ್ಶಿರಾಮ್ ಸಾಹೇಬರು ಭಾಳ ವರ್ಷಗಳಿಂದ ಜಾತಿ ಗಣತಿಯನ್ನು ಮಾಡಬೇಕು ಅಂತ ಮಾಡೋಕ್ಕೆ ಕೊಟ್ಟಿಲ್ಲ. ಆಮೇಲೆ ನನ್ನ ನೋವಿನ ಸಂಗತಿ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಈ ಸಂವಿಧಾನ ಬಂದ ಮೇಲೆ ನಮಗೆಲ್ಲ ರಿಸರ್ವೇಷನ್ ಸಿಕ್ಕಿದ ಮೇಲೆ ನಮ್ಮ ಹೆಸರನ್ನ ಪಡ್ಕೊಂಡು ಈ ಸಮುದಾಯದ ಹೆಸರನ್ನು ಪಡ್ಕೊಂಡು MLA MPಗಳಾದವರು ಒಗ್ಗಟ್ಟಾಗಿ ಅಧಿಕಾರವನ್ನು ಪಡಿಬೇಕಾಗಿತ್ತು. ಉದಾಹರಣೆಗೆ ಇವತ್ತು ಉತ್ತರ ಪ್ರದೇಶದಲ್ಲಿ ಸಣ್ಣ ಸಣ್ಣ ಜಾತಿಗಳೆಲ್ಲ ಕೂಡಿ ರಾಜ್ಯದ ಅಧಿಕಾರವನ್ನು ಪಡೆದರು. ಅದೇ ರೀತಿಯಾಗಿ ಇಡೀ ದೇಶದಲ್ಲಿರ್ತಕ್ಕಂಥ ಈ ಎಲ್ಲ ಸಮುದಾಯ ಒಂದಾಗಬೇಕಾಗಿತ್ತು. ದುರಂತ ಇವತ್ತು ಈಗ ಇದು ಎಲ್ಲ ಯಾವ ಆಯ್ತು ಅಂದರೆ ಸ್ವಾತಂತ್ರ್ಯದ ಪೂರ್ವದಲ್ಲಿ ಆಗಬೇಕಾಗಿತ್ತು. ಎಂಥ ದುರಂತ ಈ ದೇಶದಂದರೆ ಸ್ವಾತಂತ್ರ್ಯ ಬಂದ ಮೇಲೆ ಕೂಡ ಜನಗಣತಿ ಮಾಡಿಲ್ಲ. ಇಲ್ಲಿವರೆಗೂ 75 ವರ್ಷ ಆಗಿದೆ, ಜನಗಣತಿ ಮಾಡಿಲ್ಲ. ಯಾಕೆ ಜನಗಣತಿ ಮಾಡಬೇಕು ಅಂದರೆ ಜನಗಣತಿ ಇದ್ರೇ ಗೊತ್ತಾಗೋದು. ಇವತ್ತು ಜನಗಣತಿ ಇದ್ದರೆ ಯಾವ ಸಮುದಾಯ ಎಷ್ಟು ಅಂತ ಗೊತ್ತಾದರೆ ತಾನೇ ಆ ಸಮುದಾಯಕ್ಕೆ. ಇವಾಗ ಭಾರತದ ಸಂವಿಧಾನದಲ್ಲಿ ಬರೆದಿದ್ದಾರೆ, ಏ ಇಂತಿಂಥ ಸಮುದಾಯಕ್ಕೆ ಮೀಸಲು ಕೊಡಬೇಕು ಅಂತ. ಅಂದರೆ ಬಲಿಷ್ಠರಿಗೆ ಸಿಕ್ಬಿಡೋದಾ? ಇವತ್ತು ನಾನು ಹೇಳಿದೆ, ಶಿಳ್ಳೆಕಥ ಜನ MLAಗಳಾಗಿಲ್ಲ, ಕೊರ್ಮ ಕೊರ್ಚಾರ್ MLA ಆಗಿಲ್ಲ, ಅವರು ಕೂಡ ನಮ್ಮ ಸಹೋದರಿಗಳಲ್ಲ. ಹಾಗಾಗಿ ದಲಿತರಲ್ಲಿ ಕೂಡ ಭಾಳ ಜನ ಶೋಷಿತರಿದ್ದಾರೆ. ನಾನು ಮತ್ತೊಮ್ಮೆ ಮನವಿ ಮಾಡಿಕೊಂಡು ಪರಿಯ ಅಂತಕ್ಕಂಥ ಪದವನ್ನು ಬಳಸಬೇಡಿ, ಹರಿಜನ ಪದವನ್ನು ಬಳಸಬೇಡಿ, ಮಗ್ದೋರು ಅಂತ ಬಳಸಬೇಡಿ, ಮುಳ್ಳು ಜನ ಅಂತ ಬಳಸಬೇಡಿ, ದಾಸ ವಲಯರು ಅಂತ ಬಳಸಬೇಡಿ, ಛಲವಾದಿ ಅಂತ ಬಳಸಬೇಡಿ, ವಲೇರೆ ಅಂತ ಬಳಸಿರಿ ಅಂತೇಳಿ ನನ್ನ ಮನವಿಯನ್ನು ಮಾಡ್ಕೊಳ್ತಾ,
ನಾನು ಸಮಸ್ತ ನಮ್ಮ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಬಲಗೈ ಸಮುದಾಯ, ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ, ಈ ಮೂರು ಜಾತಿಗಳು ಒಳಗೊಂಡಂತೆ ಒಟ್ಟು 33 ಜಾತಿಗಳು ಕ್ರೋಢೀಕರಣ ಆಗಿದ್ದಾವೆ. ಈ ಮೂರು ಜಾತಿಗಳಲ್ಲಿ 33 ಜಾತಿ. ಈ 33 ಜಾತಿಯಲ್ಲಿ ನಾವು ಯಾವುದು ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಳೋದಕ್ಕಾಗಿ ಈಗ ಇವತ್ತಿಂದ ಸ್ಟಾರ್ಟ್ ಆಗಿದೆ, ಸೆನ್ಸಸ್ ಸ್ಟಾರ್ಟ್ ಆಗಿದೆ. ಇವತ್ತಿಂದ ಬರ್ತಕ್ಕಂಥ ಅಧಿಕಾರಿಗಳು ನಿಮ್ಮ ಮನೆ ಹತ್ರ ಬಂದಾಗ ದಯವಿಟ್ಟು ಕನ್ನಡ ಮಾತಾಡೋರು ಇರಲಿ, ತೆಲುಗು ಮಾತಾಡೋರು ಇರಲಿ, ತಮಿಳು ಮಾತಾಡೋರು ಇರಲಿ, ಅಥವಾ ಏನೇ ಯಾರೇ ಇರಲಿ, ನಿಮ್ಮ ವ್ಯವಸ್ಥೆಗಳು, ನಿಮ್ಮ ಜಾತಿ, ನಿಮ್ಮ ಕುಲ ಉಪಕಸಬುಗಳು ನಿಮ್ಮ ಮನೆಗಳಲ್ಲಿ ಇರಲಿ, ನಾವು ಅದನ್ಯಾರು ಬೇಡ ಅಂತ ಹೇಳಲ್ಲ. ಈ ಸಮಯನ ನಾವು ಒಂದು ಒಳ್ಳೆ ಸುದೀರ್ಘವಾಗಿ ಬಳಸ್ಕೊಂಡ್ರೆ ನಮ್ಮ ಜನಾಂಗ ಇಷ್ಟಿದೆ, ಕರ್ನಾಟಕದಲ್ಲಿ ಇಷ್ಟು ಸಾವಿರ ಇಷ್ಟು ಲಕ್ಷ ಜನಸಂಖ್ಯೆ ನಮ್ದಿದೆ, ನಮಗೆ ಎಲ್ಲದರಲ್ಲಿ ಮೀಸಲಾತಿ ಹೆಚ್ಚಾಗಿ ಕೊಡಿ ಅಂತ ಕೇಳೋ ಧೈರ್ಯ ನಮ್ಗೆ ಬರ್ತದೆ. ಬಿಟ್ಟರೆ ನಾವೇನಾದರೂ ಜಾತಿಗಳು ಇಟ್ಕೊಂಡು ಹೋದರೆ, ನಾನು ಆ ಜಾತಿ ಈ ಜಾತಿ ಅಂದರೆ ನಿಮ್ಮನ್ನೇ ಸೈಡ್ಲೈನ್ ಮಾಡಿ ಅದ್ರಾಗ ನೀವು ಯಾರು ಅಂತೇಳಿ ಪಕ್ಕಿಟ್ಬಿಟ್ಟು ವಲಯ ಮಾದಿಗ ಇಬ್ಬರನ್ನೇ ಕನ್ಸಿಡರ್ ಮಾಡ್ತಾರೆ. ಇದಕ್ಕೆ ಉದಾಹರಣೆ ಏನಂತ ಹೇಳಿದ್ರೆ, ಇವತ್ತು ಮಾದಿಗ ಸಮುದಾಯದ ಎಲ್ಲ ರಾಜಕಾರಣಿಗಳನ್ನು ವೇದಿಕೆಗಳ ಮೇಲೆ ಬರ್ತಾ ಇದ್ದಾರೆ, ಪ್ರಚಾರಗಳು ಮಾಡ್ತಾ ಇದ್ದಾರೆ, ಪೇಪರ್ಗಳಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾರೆ. ಮಾಜಿ ಸಚಿವರುಗಳು ಇವತ್ತು ನಮ್ಮ ಆನೇಕಲ್ ನಾರಾಯಣಸ್ವಾಮಿ ಅವರು ಬರೀ ಮಾದಿಗರು ಮಾತ್ರ ಮಾದಿಗರು ಬರೀ ಅಂತ ಹೇಳ್ತಾ ಇದ್ದಾರೆ. ಆದರೆ ನಾವು ಹಂಗೆ ಹೇಳ್ತಾ ಇಲ್ಲ. ಮಾದಿಗ ಸಮುದಾಯದವರಾದಂಥ ನೀವು ಸಹ ಮಾದಿಗ ಅಂತ ಬರೀರಿ, ಬೋವಿ ಸಮಾಜದವರಾದಂಥ ನೀವು ಬೋವಿ ಅಥವಾ ವಡ್ಡರ್ ಅಂತ ಬರೀರಿ, ಲಂಬಾಣಿ ಸಮಾಜದವರಾದಂಥ ನೀವು ಲಂಬಾಣಿಗಳಂತಲೇ ಬರೀರಿ, ನಮ್ಮದೇನು ಅಭ್ಯಂತರ ಇಲ್ಲ. ಕೇವಲ ನಾವು ಒಂದು ಜಾತಿಗೆ ನಾವು ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ. ಏನು ತಿಳುವಳಿಕೆ ಇಲ್ಲದಂಥ ಜಾತಿಗಳು ತಮ್ಮ ತಮ್ಮ ಮನೆಗಳಲ್ಲೇ ಏನು ಸರ್ವೆಗೆ ಬಂದಂಥ ಸಂದರ್ಭದಲ್ಲಿ ತಮ್ಮ ಮೂಲ ಜಾತಿಗಳನ್ನು ಕಡ್ಡಾಯವಾಗಿ ನಮೂದು ಮಾಡಬೇಕು, ಅದನ್ನು ವಲಯ ಎಂದೇ ಮಾಡಬೇಕು. ಯಾಕಂತ ಹೇಳಿದ್ರೆ ಇದು ಮಗ್ಗದ ಕುಟುಂಬಗಳಿರ್ಬೋದು, ಛಲವಾದಿ ಮಹಾಸಭೆ ಇರ್ಬೋದು, ಅವೆಲ್ಲ ನಮ್ಮ ಸ್ವಾರ್ಥಕ್ಕೆ ಮಾಡ್ಕೊಂಡ್ರೆ ಅವು ಸ್ವಂತಕ್ಕೆ, ಅವು ಓನ್ ಬಿಸ್ನೆಸ್ ಥರ. ಯಾಕಂತಂದರೆ ಅದಿಲ್ಲ, ಅದರಲ್ಲಿ ನಾವು ಈ ನಮ್ಮ ಲಿಸ್ಟಲ್ಲಿ ಅದಿಲ್ಲ, ಮಗ್ಗ ಅಂತ ಇಲ್ಲ, ಛಲವಾದಿ ಅಂತ ಇದೆ. ಅದು ನಮ್ಮ ತಾಲೂಕು ಬೆಂಗಳೂರು ನಗರ ಮತ್ತು ಗ್ರಾಮಾಂತರದಲ್ಲಿ ಅಷ್ಟೊಂದು ಪ್ರಚಲಿತ ಆಗಿಲ್ಲ. ಆದ ಕಾರಣವಾಗಿ ಅದನ್ನ ನಾವಿಲ್ಲಿ ಮಾಡಿದ್ರೆ ಸ್ವಲ್ಪ ಸಮಸ್ಯೆ ಆಗಬಹುದು ನಮಗೆ ಮುಂದಿನ ದಿನಗಳಲ್ಲಿ, ರಾಜಕಾರಣದಲ್ಲಿ ಸಮಸ್ಯೆ ಆಗ್ಬೋದು. ಆ ಕಾರಣಕ್ಕಾಗಿ ನಾನು ಈ ಸಮಸ್ತ ಏನು ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾವಂತ ನಿರುದ್ಯೋಗಿಗಳೇ ಮತ್ತು ವಿದ್ಯಾರ್ಥಿಗಳೇ ಮತ್ತು ರಾಜಕಾರಣಿಗಳೇ, ದಯವಿಟ್ಟು ರಾಜಕಾರಣಿಗಳಿಗೆ ನಾನು ಇನ್ನೊಂದು ಸರಿ ಮನವಿ ಮಾಡ್ತೀನಿ, ನೀವು ಈಚೆಗೆ ಬಂದು ನಿಮ್ಮ ನಿಮ್ಮ ಊರುಗಳಲ್ಲಿ ಏನು ಛಲವಾದಿ ಅನ್ನೋದನ್ನ ಬಿಟ್ಟು ವಲಯರ ಕುಟುಂಬಗಳು ಎಲ್ಲಿದ್ದಾವೆ. ಈಗ ಉದಾಹರಣೆಗೆ ನಮ್ಮೂರಲ್ಲಿ ಹೊಲಗೇರಿ ಮಾದಗೇರಿ ಅಂತಿದೆ.
ಇಂಡ್ಲವಾಡಿಯಲ್ಲಿ ಹೊಲಗೇರಿ ಮಾದಿಗೇರಿ ಇದೆ. ಹೊಲಗೇರಿ ಅಂದರೆ ಪೂರ್ತಿ ನಮ್ಮ ಜನನೇ ಇರೋದಲ್ಲಿ, ಆದಿ ಕನ್ನಡದವರು ಇರೋದು ಹೊಲಿರು. ಮಾದಿಗೇರಿ ಅಂತಂದರೆ ಪೂರ್ತಿ ಮಾದಿಗೇರಿ ಇರೋದು ಅದು ಮಾದಿಗೇರಿ. ಹಂಗೆ ಆ ಊರುಗಳಲ್ಲಿರ್ತಕ್ಕಂಥ ರಾಜಕಾರಣಿಗಳು, ಪಂಚಾಯತಿ ಮೆಂಬರ್ಗಳಾಗಿರ್ಬೋದು, ತಾಲೂಕು ಪಂಚಾಯತಿ ಮೆಂಬರ್ಗಳಾಗಿರ್ಬೋದು, ಅಥವಾ ಜಿಲ್ಲಾ ಪಂಚಾಯತಿ ಮೆಂಬರ್ಗಳಾದ ಅಭ್ಯರ್ಥಿಗಳು ಯಾರಾದರೂ ಇದ್ದರೆ ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ತೀನಿ. ಇದೊಂದು ಸುಸಜ್ಜಿತ ಸಂದರ್ಭ. ಈ ಸಂದರ್ಭವನ್ನು ನೀವೇನಾದರೂ ಬಳಸ್ಕೊಂಡೇ ಇದ್ದರೆ ರಾಜಕಾರಣದಲ್ಲಿ ನಿಮಗೂ ಹೊಡೆತ ಬೀಳ್ತದೆ ಅಂತಕ್ಕಂಥ ಮಾತನ್ನು ನಾನು ನಿಮ್ಮ ಮುಖಾಂತರ ಹೇಳ್ತಾ, ನನಗೆ ಈ ಪತ್ರಿಕಾಗೋಷ್ಠಿ ಮಾತಾಡೋದು ಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ.
ಬಹುಶಃ ನಾನು ಇನ್ನೂ ಗೊಂದಲದಲ್ಲಿದ್ದೀನಿ. ಯಾಕಂತಂದರೆ ವಲಯದಲ್ಲಿ 26 ಜಾತಿಗಳಿದ್ದಾವೆ. ಬರೀ ವಲಯದಲ್ಲಿ. ಮಾದಿಗರಲ್ಲಿ 29 ಜಾತಿ ಇದ್ದಾವೆ. ಮಾದಿಗರಲ್ಲಿ 29 ಜಾತಿಗಳನ್ನು ಹೊರತುಪಡಿಸಿ ಒಂದೇ ಒಂದು ಮಾದಿಗ ಅಂತ ಬರೀರಿ ಅಂತೇಳಿ ಎಲ್ಲ ನಾಯಕರು ಕರೆ ಕೊಡ್ತಾ ಇದ್ದಾರೆ.
ಇವೆಲ್ಲ ನನ್ನ ಹತ್ರ ಬುಕ್ಕೇ ಇದೆ, ಬುಕ್ಕಿದೆ.
ಆದರೆ ವಲಯ ವಿಚಾರ ಬಂದಾಗ 26 ಜಾತಿಗಳಿದ್ದಾವೆ. ವಲಯ, ಒಲೆಯ ಲಾಗೆ ಲೇ ಮಾಡಿದ್ರೆ ಒಂದು ಜಾತಿ, ಲಾ ಮಾಡಿದ್ರೆ ಒಂದು ಜಾತಿ, ವಲಯ ಒಂದು ಜಾತಿ, ವಲಯ ಒಂದು ಜಾತಿ. ಯಾವುದನ್ನು ಬರಿಬೇಕು?
ವಲಯ.
ಲಾ, ವಲಯ ಇದು ಬರಿಬೇಕನ್ನೋದು ನಮ್ಮೆಲ್ಲರ ಮಾತು. ಆದರೆ ಭಾಳ ಮುಖ್ಯವಾಗಿ ಇಲ್ಲಿ ಎಲ್ಲಿ ಗೊಂದಲಗಳು ಶುರು ಆಗ್ತಾ ಇದ್ದಾವೆ ಅಂತಂದರೆ, ಬರೀ ನಮ್ಮ SC ಸಮುದಾಯ ಇರುವಂಥ ಪ್ರದೇಶಗಳಲ್ಲಿ ಬಂದು ಸರ್ವೆ ಮಾಡ್ತಾ ಇಲ್ಲ, ಜನರಲ್ ಮನೆಗಳ ಹತ್ರನೂ ಹೋಗಿದ್ದಾರೆ. ಅವರು ಕೊಡ್ತಾರಾ ವರದಿ, ಮಾಹಿತಿ, ಪೂರ್ಣ ಮಾಹಿತಿ ಕೊಡ್ತಾರಾ? ಕೊಡಲ್ಲ. ಇದು ಭಾಳ ದುರಂತದ ವಿಚಾರ. ಭಾಳ ಮುಖ್ಯವಾಗಿ ಈಗ ನಗರ ಪ್ರದೇಶಗಳಲ್ಲಿ SC ಅಂತ ಹೇಳ್ಕೊಂಡೇ ಇರುವಂಥ ಬಾಡಿಗೆ ಮನೆಗಳಲ್ಲಿ ತಗೊಂಡಿರುವಂಥ ಮನೆಗಳು ಸಾಕಷ್ಟಿದ್ದಾವೆ. ಅವರು SC ಅಂತ ಹೇಳ್ಕೊಂತಾರ? ಒಲಿಯಾನೋ, ಮಾದಿಗನೋ, ಕೊರಮ, ಕೊರಚ ಯಾವುದಾದ್ರೂ ಹಾಕ್ಕೊಳ್ಳಿ, SC ಕಮ್ಯುನಿಟಿಗೆ ಏನು ಬರ್ತಾರೆ ಅವರು, ನಾವು ಅವ್ರ ಜಾತಿನೇ ಹೇಳ್ಕೊಂಡಿರಲ್ಲ, ಯಾವುದೋ ರೆಡ್ಡಿನೋ ಇನ್ಯಾವುದೋ ಹೇಳ್ಕೊಂಡಿದ್ದಾರೆ. ಅವ್ರು ಇವಾಗ ಏನಂತ ಬರ್ಸ್ಬೇಕು? ಬರ್ಸಿದ್ರೆ ಮನೆಯಿಂದ ಖಾಲಿ ಮಾಡು ಅಂತಾರೆ. ಈ ಥರದ್ದು ಒಂದಷ್ಟು ಭಾಳ ಗೊಂದಲ ಇರುವಂಥ. ಇನ್ನೊಬ್ಬ ಇದೇ ಆನೇಕಲ್ ತಾಲೂಕಲ್ಲಿ ಒಬ್ಬರು ರಾಜ್ಯಾಧ್ಯಕ್ಷರು, ಹೆಸರು ಬೇಡ, ಏನಂತಂದರೆ ಈಗ ಪುರುಷೋತ್ತಮ ಬೌದ್ಧ, ಪುರುಷೋತ್ತಮ ದಲಿತ್ ಕ್ರಿಶ್ಚಿಯನ್ ಅಂತ ಬರೀರಿ ಅಂತ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ.
ಅದು ತಪ್ಪು. ಅದು
ಭಾಳ ದುರಂತ. ಈಗ SCನಲ್ಲಿ ಅಥವಾ ಪುರುಷೋತ್ತಮ್ ದಲಿತ್ ಕ್ರಿಶ್ಚಿಯನ್ ಅಂತ ಬರ್ದೆ ಅಂತ ಇಟ್ಕೊಳ್ಳೋಣ, ನನ್ನ ಅರ್ಜಿನ ಎತ್ತು ಸೈಡ್ಗೆ ಬಿಸಾಕ್ತಾರೆ. ಆ ಅರ್ಜಿನ ಏನು ಮಾಡ್ತಾರೆ, ಮೈನಾರಿಟೀಸ್ ಕಳಿಸ್ಬಿಡ್ತಾರೆ. ನೀವು ಯಾವ್ದು ಬೌದ್ಧ ಇದು ಏನೋ ಧರ್ಮದ ಕಾಲಮ್ ಇಲ್ಲ, ಆದರೆ ನೀವು ಧರ್ಮನ ಹ್ಯಾಡ್ ಹೆಸರು ಪಕ್ಕದಲ್ಲಿ ಏನಾದರೂ ಧರ್ಮ ಹಾಕಿದ್ರೆ ಅದನ್ನೇ ಸೈಡ್ಗೆ ಹಾಕ್ತಾರೆ. ಇದು ಈ ಥರದ್ದು ಒಂದಷ್ಟು ಗೊಂದಲಗಳನ್ನ ಮಾದಿಗ ಕಮ್ಯುನಿಟಿನಲ್ಲಿ, ಹೊಲೆಯ ಕಮ್ಯುನಿಟಿನಲ್ಲಿ ಭಾಳ ಗೊಂದಲ ಇರುವಂಥದ್ದು ಒಂದು ನಗರ ಪ್ರದೇಶದಲ್ಲಿ ಜಾತಿನ ಹೇಳ್ಕೊಳ್ಳೋ ಸಂದರ್ಭ ಬಂದಿದೆಯಾ, ಬರ್ತಾ ಇದೆಯಾ, ಅಷ್ಟು ಅವೇರ್ನೆಸ್ ಇದೆಯಾ, ಹೇಳ್ಕೊಳ್ಳೋಷ್ಟು ಅವೇರ್ನೆಸ್ ಇದೆಯಾ ಅಂತಂದರೆ ಖಂಡಿತ ಇಲ್ಲ. ಸೊ ಹಂಗಾಗಿ ಅಧಿಕಾರಿಗಳು ಇದನ್ನು ಹೆಂಗೆ ಟ್ಯಾಕಲ್ ಮಾಡ್ತಾರೆ ಅಂತ ನಾವು ಇವಾಗ ನೋಡಬೇಕು. ಅದು ಒಂದು ನಮ್ಮ ಎದುರುಗಡೆ ಇರುವಂಥ ಚಾಲೆಂಜು. ಮತ್ತು ಈ ರೀತಿ ನಾಯಕರು, ಚಿನ್ನಪ್ಪಣ್ಣ ಹೇಳ್ತಾ ಇದ್ರಲ್ಲ, ನಾಯಕರಲ್ಲೇ ಗೊಂದಲ, ಯಾವುದನ್ನ ಹಾಕಬೇಕು ಯಾವುದನ್ನ ಹಾಕ್ಬಾರ್ದು, ಈ ಥರ ಧರ್ಮನ ಸೇರಿಸೋದು, ಅದೊಂಥರ ಧರ್ಮ ಅನ್ನುವಂಥದ್ದು ಅಫೀಮ್ ಇದ್ದಂಗೆ, ಅದು ಬಿಡೋದಿಲ್ಲ ನಮ್ಮನ್ನು. ಆದರೆ ಇಲ್ಲೂ ಜಾತಿ ಗಣತಿನಲ್ಲೂ ಸೇರಿಸ್ಬೇಕಾ ಅನ್ನೋದು ಕ್ವಶನ್. ಆದರೆ ಧರ್ಮ ಕಾಲಮ್ಮೇ ಇಲ್ಲ, ಆದರೆ ಸೇರಿಸ್ಬೇಕು ಅಂತಾರೆ ನಾಯಕರು. ಹಂಗಾಗಿ ಭಾಳ ಗೊಂದಲ ಇರುವಂಥ ವಿಚಾರ. ನನ್ನ ಭಾಳ ಮುಖ್ಯವಾದಂಥದ್ದು ಏನಂತಂದರೆ, ಈಗ ಸ್ನೇಹಿತರ ಹತ್ರ ಒಂದಷ್ಟು ಚರ್ಚೆ ಮಾಡ್ತಾ ಇದ್ವಿ. ಅದೇ ಈ ನಗರ ಪ್ರದೇಶಗಳಲ್ಲಿ ಅಥವಾ ಈಗ ಬೇರೆ ದೇಶಗಳಲ್ಲಿ, ಬೇರೆ ರಾಜ್ಯಗಳಲ್ಲಿ ಇರುವಂಥವ್ರು ಹೆಂಗೆ ಅವರು ಈ ಸೆನ್ಸಸ್ ಒಳಗಡೆ ಬರ್ತಾರೆ?
ಇಲ್ಲ, ಅದಕ್ಕೆ ಮೂರು ಟೈಪ್ ಮಾಡಿದ್ದಾರೆ.
ಇಲ್ಲ, ಮೂರು ಟೈಪ್ ಬರ್ತಾರೆ, ಬಟ್ ಅವ್ರಿಗೆ ಅವೇರ್ನೆಸ್ ಹೋಗ್ಬೇಕಲ್ಲ. ಈಗ ಸದಾಶಿವ ಆಯೋಗ ವರದಿ ಪಂಚಾಯತಿಂದ ತಗೊಂಡೋಗ್ಬಿಟ್ರು, ಅಥವಾ ಈ ನಾಗಮೋಹನ್ ದಾಸ್ ಅವರ ವರದಿ ಇನ್ನೂ ಅಸ್ಪಷ್ಟ. ಯಾವ ಈಗ ಬರೋ ಲಾಸ್ಟ್ ಟೈಮು ಈಗ ಎಕನಾಮಿಕಲ್ ಸೆನ್ಸಸ್ ಅಂತ ಮಾಡ್ತಾಯಿದ್ರು. ಎಕನಾಮಿಕ್ ಸೆನ್ಸಸ್ನ ಅದು ಹೆಂಗೆ ಯಾರು ಮಾಡಿಕೊಟ್ರು, ಅದು ಎಲ್ಲಿ ಹೋಯ್ತು, ಅದು ಎಲ್ಲಿಂದ ತಗೊಂಡ್ರು ಸ್ಟ್ಯಾಟಿಸ್ಟಿಕ್ಸು ಗೊತ್ತೇ ಆಗಲಿಲ್ಲ. ಅಂದರೆ ಇವ್ರು ಸೆನ್ಸಸ್ನ ಮಾಡೋ ಅಂಥ ವಿಧಾನಗಳನ್ನು ನಮಗೆ ಅದು ಜನಸಮುದಾಯಕ್ಕೆ ತಲುಪ್ತಾನೇ ಇಲ್ಲ. ಸೊ ಹಂಗಾಗಿ ನನಗೆ ಭಾಳ ಮುಖ್ಯವಾಗಿ ಕಮ್ಯುನಿಟಿಗೆ ಅವೇರ್ನೆಸ್ ಮಾಡೋಂಥ ಒಂದು ಪಾಂಪ್ಲೆಟ್ ಇಲ್ಲ ಕಮಿಟಿನಲ್ಲಿ. ಈಗ ಕ್ಯಾಸ್ಟಿನ ನಾವು ಸರ್ಕಾರದ ಈಗ ವರದಿ ಸರ್ಕಾರದವರು ಒಂದು ಪಾಂಪ್ಲೆಟ್ನ ಬಿಟ್ಟು ಈ ಥರದ್ದು ಹಿಂಗಿದೆ ಮಾಡಿ, ಅಥವಾ ಈ ಥರದ್ದು ನೀವು ಸೆನ್ಸಸ್ಸಲ್ಲಿ ಭಾಗವಹಿಸಿ ಇಂತಿಂಥ ಕ್ಯಾಸ್ಟ್ನ ಹಿಂಗೆ ನಮೂದು ಮಾಡಿ ಅಂತೇಳಿ ಎಲ್ಲಿ ಕೊಟ್ಟಿದ್ದಾರೆ? ಸಮಾಜ ಕಲ್ಯಾಣ ಇಲಾಖೆಯವರು ಇದನ್ನು ನೇತೃತ್ವ ತಗೊಂಡು ಕೊಡಬೇಕಾಗಿತ್ತು. ಸಮಾಜ ಕಲ್ಯಾಣ ಇಲಾಖೆಯವರು ಇದುವರೆಗೂ ಒಂದು ಉಸಿರು ಪಸ್ರು ಏನೂ ಇಲ್ಲ. ಈ ಥರದ್ದು ಚಿನ್ನಪ್ಪಣ್ಣ ಅಂತವರು ಇನ್ನೊಂದಷ್ಟು ನಿನ್ನೆ ಒಂದಷ್ಟು ಹೊಲೆಯ ಮತ್ತು ಛಲವಾದಿಗಳು ಅಂತೇಳಿ ಸೇರಿದ್ರು, ಅವರೇ ಮಾಡ್ತಾಯಿದ್ರು, ವಾಲಂಟಿಯರ್ ಮಾಡಿದ್ರು. ಯಾರ ಜವಾಬ್ದಾರಿ ಇದು? ಈ ನಾವು ಅವೇರ್ನೆಸ್ ಮಾಡೋವಂಥದ್ದು ಯಾರ ಜವಾಬ್ದಾರಿ? ಸರ್ಕಾರದ ಜವಾಬ್ದಾರಿ. ಸರ್ಕಾರ ಇದನ್ನು ತಗೊತಾ ಇದೆಯಾ ಅನ್ನೋದು ಭಾಳ ದುರಂತ, ತಗೊಳ್ಬೇಕಾಗತ್ತೆ. ಇದುವರೆಗೂ ಏನೇನಾಗಿದೆ ಜಾತಿಗಳು, ಅಂಬೇಡ್ಕರ್ ಅವರು 400 ಚಿಲ್ಲರೆ ಜಾತಿಗಳನ್ನು ಅವರೇ ಗುರುತಿಸಿದ್ರು. ಅದು 1932-33ರಲ್ಲಿ ಮಾಡಿರುವಂಥದ್ದು. ಆವಾಗಲೇ ಅಷ್ಟೊಂದು ಜಾತಿಗಳು ಮಾಡಿರುವಾಗ ಅಂಬೇಡ್ಕರ್ ಅವ್ರ ನಂತರದಲ್ಲಿ ಜಾತಿ ಸೆನ್ಸಸ್ ಅನ್ನೋ ಪದನ ಗೌರ್ಮೆಂಟ್ ತಗೊಳ್ಳೇ ಇಲ್ಲ. ಈಗ ತಗೊಳಕ್ಕೆ ಹೊರಟಿದೆ. ಅದು ಕೂಡ ನಾಗಮೋಹನ್ ದಾಸ್ ಅವರ ವರದಿ. ನಾಗಮೋಹನ್ ದಾಸ್ ಅವರ ವರದಿ ಕೊಡೋದಕ್ಕಿಂತ ಮುಂಚೆ ಸೆನ್ಸಸ್ನಲ್ಲಿ ಯಾವ್ಯಾವ ಸ್ಟ್ಯಾಟಿಸ್ಟಿಕ್ ತಗೊಂಡಿದ್ದಾರೆ ಅದನ್ನು ಒಂದು ಸ್ವಲ್ಪ ನೋಡಬೇಕು. ಯಾಕಂದರೆ ಯಾರೂ ಕೂಡ ಹಳ್ಳಿಗಳಲ್ಲಿ ಬಂದು ಅವ್ರು ಸೆನ್ಸಸ್ ಮಾಡಲಿಲ್ಲ. ಸೇಮ್ ಸದಾಶಿವ ಆಯೋಗ ವರದಿ, ಕಾಂತರಾಜು ವರದಿ ಅದನ್ನೇ ಫಾಲೋ ಮಾಡಿದ್ದಾರೆ ಅಷ್ಟೇ ಇವರು. ಅವರ ಸ್ಟ್ಯಾಟಿಸ್ಟಿಕ್ಸ್ನ ತಗೊಂಡು ಅಥವಾ ಪಂಚಾಯತಿಗಳಲ್ಲಿ ಸ್ಟ್ಯಾಟಿಸ್ಟಿಕ್ ತಗೊಂಡು ಮಧ್ಯಂತರ ವರದಿ ಕೊಟ್ಟಿರೋದು. ಅದು ಪೂರ್ಣ ವರದಿ ಅಲ್ಲ. ಅದು ಕೂಡ ಸರ್ಕಾರದಲ್ಲೇ ಐತೆ, ಇನ್ನು ಮಾಧ್ಯಮಕ್ಕೂ ಬಿಡುಗಡೆ ಆಗಿರಲಿಲ್ಲ. ಅದು ಹೆಂಗೆ ಏನೇನು ಆಗ್ತಾ ಇದೆ ಅಂತಲೇ ಅದು SC ವಿಚಾರಕ್ಕೆ ಬಂದರೆ ಮಾತ್ರ ಹಿಂಗೆ ನೋಡಿ. ಅಂಬೇಡ್ಕರ್ ಅವರು ಅದಕ್ಕೆ ಕ್ರಾಂತಿ ಪ್ರತಿಕ್ರಾಂತಿ ಅನ್ನೋದು. ಎಲ್ಲಿ SC SCT ಅವರು ನಾಲೆಡ್ಜ್ನ ತಗೊಂತಾರೋ ಅಲ್ಲಿ ಅವರು ಇನ್ನೊಂದು ಪ್ರತಿಕ್ರಾಂತಿ ಮಾಡಿದ್ದಾರೆ. ಆದ್ರೆ ಪ್ರತಿಕ್ರಾಂತಿ ಅನ್ನೋದೇ ಈಗ 10% ರಿಸರ್ವೇಷನ್ನು. 10% ರಿಸರ್ವೇಷನ್ ಯಾರು ಹೋರಾಟ ಮಾಡಿದ್ರು? ಯಾರು ಏನೋ ಹೈಕೋರ್ಟಲ್ಲಿ ರಿಟ್ ಹಾಕಿದ್ರಾ? ಸೆಂಟ್ರಲ್ ಗೌರ್ಮೆಂಟಲ್ಲಿ ಏನಾದರೂ ಪ್ರಶ್ನೆ ಇತ್ತಾ? ಆನ್ಸರ್ ಬೇಕಲ್ಲ, ಯಾವುದೂ ಇಲ್ಲ. ಎಷ್ಟು ಈಸಿಯಾಗಿ 10% ತಗೊಂಡ್ಬಿಟ್ರಲ್ವಾ? ನಾವು ಒದ್ದಾಡ್ತಾ ಇದ್ದೀವಿ ನಮ್ಮ ಕಮ್ಯುನಿಟಿಗೆ. ಇಲ್ಲಿ ಒಲಿಯ, ಮಾದಿಗ, ಚಮ್ಮಾರ, ಕೊರ್ಮ, ಚಲವಾದಿಗಳು, ಮಾಲ, ಮಹರ್ ಒದ್ದಾಡ್ತಾ ಇದ್ದೀವಿ. ಅವರು ಮೇಲ್ವರ್ಗದವ್ರು ಈಸಿಯಾಗಿ ತಗೊತಾ ಇದ್ದಾರೆ. ಇದು ಭಾಳ ದುರಂತದ ವಿಚಾರ. ಅಟ್ಲೀಸ್ಟ್ ಈ ಸೆನ್ಸಸ್ಸು ಭಾಳ ಪ್ರಾಮಾಣಿಕವಾಗಿ ಆಗಲಿ, ಅಧಿಕಾರಿಗಳು ದಿಕ್ಕು ತಪ್ಪಿಸ್ಬಾರ್ದು. ಹಳ್ಳಿಗಳಿಗೆ ಹೋಗಿ ನೀನು ಆ ಜಾತಿ, ನೀನು ಆ ಜಾತಿಗೆ ಇರಬೇಡ, ಈ ಜಾತಿಗೆ ಹಾಕು. ಈಗ ಜಾತಿ, ಈಗ ತಾಲೂಕು ಆಫೀಸಲ್ಲಿ ಹರಿಜನ ಅಂತಲೇ ಇವತ್ತಿಗೂ ಕೊಡೋದು. ಹರಿಜನ ಅದನ್ನು ಬ್ಯಾನ್ ಆಗಿದೆ, ಬಟ್ ಇವ್ರು ನಾವು ಹರಿಜನ ಅಂತ ಬರ್ಕೊಡ್ತಾರೆ ಅರ್ಜಿಗಳು. ಸೊ ಹಂಗಾಗಿ ನಾವು ನಾಲೆಡ್ಜ್ ಇರುವಂಥವ್ರೆ ಈ ಥರದ್ದು ಮಾಡೋವಾಗ ಇನ್ನು ಹಳ್ಳಿನಲ್ಲಿ ಎಷ್ಟು ಮಾಡ್ತಾರೆ ಅನ್ನೋದು ಭಾಳ ದುರಂತದ ವಿಚಾರ. ನನ್ನ ಅಭಿಪ್ರಾಯ ಏನಂತಂದರೆ, ಪೊಲಿಟಿಕಲಿ ಏನೇ ಇದ್ದರೂ ಕೂಡ ನೀವು ಜಾತಿ ಜಾತಿಗಳಲ್ಲಿ ಸಂಘರ್ಷ ಮಾಡ್ಕೊಂಡಿರ, ನಿಮಗೆ ಸೂಕ್ತವಾಗಿ ಒಲೆಯ, ಹೊಲೆಯ, ಮಾಲ, ಚಲವಾದಿ ಈ ಥರದ್ದು ವರ್ಡ್ಗಳಿದಾವಲ್ಲ, ನೀವು ನಿಮ್ಮ ನಾಯಕರು ಏನು ಹೇಳ್ತಾರೆ ಅದನ್ನು ಕೇಳಬೇಕು ಅನ್ನುವಂಥದ್ದು ನನ್ನ ಅಭಿಪ್ರಾಯ.